ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ವೀಕ್ಷಕರೇ, ಸ್ಮಾರ್ಟ್ಫೋನ್ ಇಲ್ಲದೇನೆ ಯಾವ ಕೆಲಸ ನಡೆಯುತ್ತೆ ನೀವೇ ಹೇಳಿ? ವ್ಯಾಪಾರ, ಮನರಂಜನೆ, ವಿದ್ಯಾಭ್ಯಾಸ, ತರಬೇತಿ ಶಿಬಿರಗಳು, ಇಲಾಖೆಗಳ ದಾಖಲಾತಿ ಕೆಲಸಗಳು, ಅಷ್ಟೇ ಯಾಕೆ, ವರ್ಷದ ಮಗುವಿನಿಂದ ಹಿಡಿದು ಹಣ್ಣಣ್ಣಾಗಿರೋ ವೃದ್ಧರಿಗೂ ಕೂಡ ಸ್ಮಾರ್ಟ್ಫೋನ್ ಬೇಕೇ ಬೇಕು. ವೀಕ್ಷಕರೇ, ಒಂದು ಸಾರಿ ಕಲ್ಪನೆ ಮಾಡಿಕೊಳ್ಳಿ. ಅದೇನಪ್ಪಾ ಅಂದ್ರೆ, ಏಕಾಏಕಿಯಾಗಿ ಎಲ್ಲ ನಗರಗಳಲ್ಲಿ ಜಾಮರ್ ಅಳವಡಿಸಿದರೆ ಪರಿಸ್ಥಿತಿ ಹೇಗಿರುತ್ತೆ ಅಂತ. ಇಷ್ಟೆಲ್ಲ ಪೀಠಿಕೆ ಯಾಕ್ರಿ ಮಂಜುನಾಥ್ ಅವರೇ ಅಂತೀರಾ? ವಿಷಯ ಇಲ್ಲಿದೆ ನೋಡಿ. ಒಬ್ಬ ವ್ಯಕ್ತಿ ಅಪರಾಧ ಕೃತ್ಯಗಳನ್ನು ಎಸಗಿದ್ದಾಗ ಆತನನ್ನು ನ್ಯಾಯಾಲಯದ ಆದೇಶದಂತೆ ಕಾರಾಗೃಹ ಬಂಧನದಲ್ಲಿ ಇಡಲಾಗುತ್ತೆ. ಆ ಕಾರಾಗೃಹದ ಬಂಧನದಲ್ಲಿದ್ದಾಗ ಆತನಿಗೆ ಯಾವುದೇ ರೀತಿಯಾದಂತಹ ಮೊಬೈಲ್ ಸಂಪರ್ಕಕ್ಕೆ ಅವಕಾಶವಿರುವುದಿಲ್ಲ. ಹಾಗೂ ಒಂದು ವೇಳೆ ಅವನು ತನ್ನ ಕ್ರಿಮಿನಲ್ ಬುದ್ಧಿ ಉಪಯೋಗಿಸಿ ಯಾರದೋ ಕಡೆಯಿಂದ ಫೋನನ್ನು ಪಡೆದು ಹೊರಗಡೆ ಇರುವ ಆತನ ವಿರುದ್ಧ ಸಾಕ್ಷಿಗಳನ್ನು ನಾಶ ಮಾಡೋಕೆ ಅಥವಾ ಇನ್ನಾವುದೇ ಅಪರಾಧ ಚಟುವಟಿಕೆಗಳು ಮಾಡಬಾರದು ಎನ್ನುವ ಉದ್ದೇಶದಿಂದ ರಾಜ್ಯದ ಎಲ್ಲ ಕಾರಾಗೃಹದಲ್ಲಿ ನೆಟ್ವರ್ಕ್ ಜಾಮರ್ಗಳನ್ನು ಅಳವಡಿಸಲಾಗಿದೆ. ಅದೇ ರೀತಿಯಾಗಿ ಧಾರವಾಡದ ಕೇಂದ್ರ ಕಾರಾಗೃಹದಲ್ಲೂ ಕೂಡ ಜಾಮರ್ ಅಳವಡಿಕೆ ಮಾಡಲಾಗಿದೆ. ಇದು ಈ ಮೊದಲು 2G ಇದ್ದು ಈಗ 4Gಗೆ ಅಪ್ಡೇಟ್ ಮಾಡಲಾಗಿದೆ. ಇದರಿಂದ ಜೈಲಿನ ಸುತ್ತಮುತ್ತಲಿನ ಸೈದಾಪುರ, ಮಾಳಾಪುರ, ಮೆಹಬೂಬ್ ನಗರ, ಕುಮಾರೇಶ್ವರ ನಗರದಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲದೆ ಜನಸಾಮಾನ್ಯರಿಗೆ ನೆಟ್ವರ್ಕ್ಗೋಸ್ಕರ ಸಂಘರ್ಷ ಮಾಡುವ ಪರಿಸ್ಥಿತಿಯಾಗಿದೆ. ಸದ್ಯದಲ್ಲಿ ಶಾಲಾ ಕಾಲೇಜು ಪರೀಕ್ಷೆ ಇದ್ದು ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡಲು ಕೂಡ ತೊಂದರೆ ಉಂಟಾಗಿದ್ದಲ್ಲದೆ ವ್ಯಾಪಾರಸ್ಥರಿಗೆ ನೆಟ್ ಇಲ್ಲದೆ ತೊಂದರೆ ಉಂಟಾಗಿದೆ. ಹಾಗಾದರೆ ನಮ್ಮ ಜೊತೆಗೆ ಈಗ ಜೈಲ್ ಅಧಿಕಾರಿಗಳು, ಶಾಲಾ ಪ್ರಾಂಶುಪಾಲರು, ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು ಏನು ಹೇಳುತ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
लगा देंगे, ये हो जाएगा 8.75।
ಮೇಡಮ್, ಇವತ್ತು ಮನವಿಯನ್ನು ಸಬ್ಜೆಕ್ಟ್ ತಾವು ಮನವಿಯನ್ನು ಸಲ್ಲಿಸಿದ್ರಿ, ಏನು ಕಾರಣ ಮೇಡಮ್, ಏನಾಗಿದೆ ಇದಕ್ಕೋಸ್ಕರ ಮೇಡಮ್?
ಈ ಸಬ್ ಜೈಲಲ್ಲಿ ಜಾಮರನ್ನು ಅಳವಡಿಸಿರುವುದರಿಂದ ನಮಗೆ ಇಂಟರ್ನೆಟ್ ಕನೆಕ್ಷನ್ ಸಿಗುವುದಿಲ್ಲ. ನಮ್ಗೆ ಯಾವ ಕೆಲಸವನ್ನು ಶಾಲಾ ಯಾವ ಕೆಲಸ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಮತ್ತು ನಾವು ನಮ್ಮ ಶಾಲೆಯನ್ನು ಮೌಲ್ಯಮಾಪನ ಕೇಂದ್ರವಾಗಿ ಆರಿಸಿಕೊಂಡಿದ್ದಾರೆ ಹಾಗೂ ಶಾಲೆಯಲ್ಲಿ SLC ಪರೀಕ್ಷೆ ಸೆಂಟರ್ ಕೂಡ ಆಗಿದೆ. ಪ್ರತಿ ದಿವಸ ನಾವು ಎಲ್ಲ ವಿಷಯಗಳನ್ನು ಅಲ್ಲಿ ಅಪ್ಲೋಡ್ ಮಾಡೋಕ್ಕಿದೆ, ಮಾಹಿತಿಗಳನ್ನು ಇಂಟರ್ನೆಟ್ ಮೂಲಕ ಕೊಡಲಿಕ್ಕಿದೆ. ಅವುಗಳನ್ನು ನಮಗೆ ಮಾಡಲಿಕ್ಕೆ ಅಲ್ಲಿ ಸರಿಯಾಗಿ ಅನುಕೂಲ ಆಗುವುದಿಲ್ಲ. ಹಾಗೂ ಈಗ ನಮಗೆ ನೆಕ್ಸ್ಟ್.
ಮೇಡಮ್, ಮನವಿ ಎಲ್ಲೆಲ್ಲಿ ಸಲ್ಲಿಸಿದ್ರಿ ಈಗ?
ಮನವಿ ಈಗ ಇಲ್ಲಿ ಸಬ್ ಜೈಲಿಗೆ ಕಳಿಸಿದ್ದೇವೆ. ಈಗ ಇದರ ಬಗ್ಗೆ ತಿಳಿಸಲಿಕ್ಕೆ ನಮಗೆ ಉಪನಿರ್ದೇಶಕರ ಕಚೇರಿ ಮತ್ತು BO ಕಚೇರಿಗೆ ನಾವು ಕೂಡ ಕೊಡ್ತೀವಿ. ಮತ್ತು ವೆಬ್ ಕಾಸ್ಟಿಂಗ್ ಕೂಡ ಇದೆ. ಪ್ರತಿ ದಿವಸ ಪರೀಕ್ಷೆ ಬರೆಯುವಾಗ ಪ್ರತಿ ಕ್ಲಾಸ್ ರೂಮದ ವೆಬ್ ಕಾಸ್ಟಿಂಗ್ ಕೊಡೋಕ್ಕಿದೆ. ನಮಗೆ ಅಲ್ಲಿ ಅಡೆತಡೆ ಆದರೆ ಅದನ್ನು ಕೂಡ ಕೊಡೋಕ್ಕೆ ನಮಗೆ ಅದು ಅನುಕೂಲ ಆಗುವುದಿಲ್ಲ. ಅದಕ್ಕೋಸ್ಕರ ಸರಿಪಡಿಸಬೇಕಾಗಿ ವಿನಂತಿಸಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ.
ತಮ್ಮ ಹೆಸರು ಮೇಡಮ್?
ಸಿಸ್ಟರ್ ಜೆಸಿಂತಾ ರೋಡ್ರಿಕ್ಸ್.
ಈಗಾಗಲೇ ನಮ್ಮ ಪ್ರಿನ್ಸಿಪಾಲ್ ಅವರು ತಿಳಿಸಿದ ಹಾಗೆ ಸಬ್ ಜೈಲ್ ಸಮೀಪದಲ್ಲಿ ನಮ್ಮ ಶಾಲೆ ಇದೆ. ಇಲ್ಲಿ ಹೊಸದಾಗಿ ಜಾಮರ್ಗಳನ್ನು ಅಳವಡಿಸಿರುವುದರಿಂದಾಗಿ ಶಾಲಾ ಚಟುವಟಿಕೆಗಳು ಏನು ನಮ್ಗೆ ಇಲಾಖೆಯವರು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡ್ಲಿಕ್ಕೆ ಹೇಳ್ತಾರೋ ಅದಕ್ಕೆಲ್ಲದಕ್ಕೂ ಕೂಡ ತೊಂದರೆಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಈ ಸಂಬಂಧ ಇವತ್ತು ಈ ಸಬ್ ಜೈಲಿನ ಮುಖ್ಯ ಅಧೀಕ್ಷಕರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟೆವು. ಅಂತ ಸಂದರ್ಭದಲ್ಲಿ ಅವರು ನಿಮ್ಮ ಮನವಿಯನ್ನು ನಾವು ಗೌರ್ಮೆಂಟ್ ಹಂತದಲ್ಲಿ ತಲುಪಿಸ್ತೇವೆ, ಇದು ಗೌರ್ಮೆಂಟಿನ ನೀತಿಯಾಗಿರುವುದರಿಂದ ನಾವು ಈ ನಮ್ಮ ಹಂತದಲ್ಲಿ ಏನೂ ಕ್ರಮ ಕೈಗೊಳ್ಳಲಿಕ್ಕೆ ಬರುವುದಿಲ್ಲ ಎಂಬುದಾಗಿ ತಿಳಿಸಿರ್ತಾರೆ. ಆದರೆ ನಮಗೆ ಆಗತಕ್ಕಂತಹ ತೊಂದರೆ ಅದು ಯಾವ ರೀತಿಯಲ್ಲಿ ನಿವಾರಣೆ ಆಗ್ತದೆಯೋ ಗೊತ್ತಿಲ್ಲ. ನಮ್ಗೆ ಅದು ನಿವಾರಣೆ ಆಗಬೇಕಾಗಿದೆ. ಶಾಲೆಯ ಒಂದು ಆಂತರಿಕ ಕೆಲಸ ಕಾರ್ಯಗಳಿಗೆ ಇದರಿಂದ ಬಹಳಷ್ಟು ತೊಂದರೆಗಳು ಉಂಟಾಗ್ತಾ ಇದೆ. ವಿದ್ಯಾರ್ಥಿಗಳ ಭವಿಷ್ಯಕ್ಕೂ ಕೂಡ ಇದು ಬಹಳ ತೊಂದರೆಯನ್ನ ಕೊಡ್ತಾ ಇದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು NN Bhat ಅಂತ. ಈ ಪ್ರೆಸೆಂಟೇಷನ್ ಶಾಲೆಯಲ್ಲಿ ಹಿರಿಯ ಶಿಕ್ಷಕನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ.
ಏನ್ ತಾವು ಏನ್ ಕೆಲಸ ಮಾಡ್ತೀರಿ?
ನಾವು ಆನ್ಲೈನ್ ವರ್ಕ್ ಮಾಡ್ತೀವಿ sir. Student online applications, job applications, PF work, ಆಮೇಲೆ ಒಟ್ಟು ಆನ್ಲೈನ್ ಆಲ್ ಓವರ್ ಆಲ್ ಕೆಲಸ ಮಾಡ್ತಿರ್ತೀವಿ ಸರ್ ನಾವು. ಮತ್ತೆ ಸಿಮ್ ಕಾರ್ಡ್ ಮಾಡ್ತೀವಿ. ಈ ತರ ಎಲ್ಲಾ ಕೆಲಸಗಳಿಗೆ ಇಂಟರ್ನೆಟ್ ಮೇನ್ ನಮ್ಗೆ. ಇಂಟರ್ನೆಟ್ ಇಲ್ಲಪ್ಪ ಅಂದ್ರೆ ನಮ್ಗೆ ಏನು ಕೆಲಸ ಮಾಡಕ್ಕಾಗಲ್ಲ. ನಮ್ಗೆ ಟೋಟಲಿ ಒಂದ್ ವಾರದಿಂದ ಯಾವುದೇ ನಮ್ದು ಕೆಲಸಗಳಾಗ್ತಾ ಇಲ್ಲ. ನಮ್ಗೆ ಟೋಟಲಿ ನಾವು ಖಾಲಿ ಕುಂತಿದೀವಿ ನೋಡ್ರಿ. ಎಲ್ಲ ಈ ಜಾಮರ್ ಸಂಬಂಧ ಆಗಿದ್ದ ಸಮಸ್ಯೆ. ಹಂಗಾಗಿ ನಮ್ಗೆ ದಯವಿಟ್ಟು ಏನಾರು ಒಂದು ಇದನ್ನೆಲ್ಲ ಜಾಮರ್ದ ಫ್ರೀಕ್ವೆನ್ಸಿ ಕಮ್ಮಿ ಮಾಡಿ ನಮ್ಗೆ ಮತ್ತೆ ನಮ್ಮ ಜೀವನ ಸರಿಯಾಗಿ ನಡೆಯಂಗ ನೀವು ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ತೀನಿ ನಾವು.
ನಿಮ್ಮ ಹೆಸರು?
ಬಸವರಾಜ್ ಅಂತ ಸರ್.
ನಮಸ್ತೆ ಎಲ್ರಿಗೂ. ಸಬ್ಜೆಲ್ ಒಳಗ ನೆಟ್ವರ್ಕ್ ಇದ ಜಾಮರ್ ಹಾಕ್ಸಿರೋದ್ರಿಂದ ಇಲ್ಲಿ ಎಲ್ರಿಗೂ ನೆಟ್ವರ್ಕ್ ಪ್ರಾಬ್ಲಮ್ ಆಗೈತಿ. ಹೆಚ್ಚಾಗಿ ಇಲ್ಲಿ ಹಾಸ್ಟೆಲ್ ಒಳಗ ಹುಡುಗಿಯರ್ಗೆ ಎಲ್ರಿಗೂ ಕ್ಲಾಸ್ ಕೇಳಕ್ ಪ್ರಾಬ್ಲಮ್ ಆಗೈತಿ. ಈ ಎಕ್ಸಾಮ್ಸ್ ಇರೋದ್ರಿಂದ ಎಲ್ಲಾರು ಫೋನಿಗೆ ಮೊಬೈಲಿಗೆಲ್ಲ ಹಾಕ್ತಿರ್ತಾರ. ಇದು ಸರ್ಸ್ ಎಲ್ಲ PDF question papers ಅದೆಲ್ಲ ಹಾಕ್ತಿರ್ತಾರೆ. ಎಲ್ರಿಗೂ ಪ್ರಾಬ್ಲಮ್ ಆಗೈತಿ. ಆದಷ್ಟು ಬೇಗ ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ಕೇಳ್ಕೊಂತ.
ನಿಮ್ಮ ಹೆಸರು?
ಲಕ್ಷ್ಮಿ.
ಎಲ್ಲರಿಗೂ ನಮಸ್ತೆ ರೀ. ಇಲ್ಲಿ ಸಬ್ ಜೈಲಲ್ಲಿ ಜಾಮರ್ ಹಾಕಿದ್ದಾರೆ. ಅದಕ್ಕೆ ನಮಗ ಎಕ್ಸಾಮ್ ಇದೆ. ನಮಗ್ ಟಫ್ ಸಬ್ಜೆಕ್ಟ್ ಆಗೋದನ್ನ ನಾವು ಫೋನ್ ಒಳಗೆ ಕ್ಲಾಸ್ ಕೇಳ್ಕೊತೀವ್ರಿ. ಅದಕ್ಕೆ ನಮಗ ಪ್ರಾಬ್ಲಮ್ ಆಗತೈತ್ರಿ. ಧನ್ಯವಾದಗಳು ರೀ.
ನಿಮ್ಮ ಹೆಸರು?
ಪೂಜಾ ರೀ, ಪೂಜಾ ಚೌಹಾಣ್.
ಯಾವ ಕ್ಲಾಸ್ ಓದ್ತಾ ಇದ್ದೀರಿ?
Second PUC.
Second PUC. ಯಾವಾಗಿದೆ ಎಕ್ಸಾಮ್ ಈಗ?
ಈಗ 13ಕ್ಕೆ ಎಕನಾಮಿಕ್ ಐತ್ರಿ.
14 ಎಕನಾಮಿಕ್ ಇದೆ.
13.
ನಿಮ್ಗೆ ತಿಳಿಯಲಾರದ ಸಬ್ಜೆಕ್ಟ್ ನೀವು ಮೊಬೈಲ್ ಥ್ರೂ ನೋಡ್ತಾ ಇರ್ತೀರಿ.
ಹಾ ರೀ.
ಅದಕ್ಕೆ ಫೋನ್ ಒಳಗೆ ಸ್ವಲ್ಪ ನೋಡ್ಕೋತೀವಿ ರೀ, ಅದಕ್ಕೆ ರೀ ಸಮಸ್ಯೆ ಆಗತೈತಿ.
ಏನು ಇದಕ್ಕೆ ಪರಿಹಾರ?
ಅಲ್ಲ, ಈಗ ಇದು ಈಗಾಗಲೇ ಇದ್ದಂಥ ಜಾಮರ್ಗಳೇ ಅವು 2G ಇದ್ದು, ಈಗ ಅದನ್ನು ಅಪ್ಗ್ರೇಡೇಷನ್ ಮಾಡಿದೀವಿ. ಹೊಸದಾಗೇನು ಅಳವಡಿಸಿಲ್ಲ. ಇದ್ದದ್ದನ್ನು ಅಪ್ಗ್ರೇಡೇಷನ್ ಮಾಡಿ ಅದನ್ನು ದುರಸ್ತಿ ಮಾಡಿ ಚಾಲು ಮಾಡಿದ್ದೀವಿ. ಅದು ವಿತಿನ್ the limits ಅಲ್ಲಿ ಮಾಡೋದಕ್ಕೆ ನಾವು ಸಂಬಂಧಪಟ್ಟ ಟೆಕ್ನಿಷಿಯನ್ಗಳಿಗೆ ಹೇಳಿದೀವಿ, ಮಾಡ್ತಾ ಇದ್ದಾರೆ. ಅದು ನಮ್ಮ DG madam ಕೂಡ ಹೇಳಿದ್ದಾರೆ. ಟೆಕ್ನಿಷಿಯನ್ಸ್ ಎಲ್ಲ ಮೀಟಿಂಗ್ ತಗೊಂಡು ವಿತಿನ್ the prison premises ಅಲ್ಲಿ ಮಾತ್ರ ನೆಟ್ವರ್ಕ್ಗಳು ಕವರ್ ಆಗಂಗೆ ಮಾಡಲಿಕ್ಕೆ ಟೆಕ್ನಿಷಿಯನ್ಸ್ಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದಾರೆ ಈಗಾಗಲೇ.
ಸೊ ಎಷ್ಟು ದಿವಸ ಒಳಗೆ ಇದನ್ನ ಆಗ್ಬೋದು?
ಅದು ಟೆಕ್ನಿಷಿಯನ್ಸ್ ಮೇಲೆ ಡಿಪೆಂಡ್.
ಅಲ್ಲ, ಯಾಕಂದ್ರೆ ಏನಾಗಿದೆ, ಈಗ ಮಕ್ಕಳದ್ದು ಎಕ್ಸಾಮ್ ಸಹಿತ ನಡೀತಾ ಇದೆ.
ಹೌದು, ನಮಗೂ ಕೂಡ ಕಂಪ್ಲೇಂಟ್ಸ್ ಬಂದಿದೆ ಇದ್ರ ಬಗ್ಗೆ.
ಈಗ ಮಕ್ಕಳಿಗೆಲ್ಲ ಸಮಸ್ಯೆ ಭಾಳ ಆಗ್ತಾ ಇದೆ.
ನಮಗೂ ಕಂಪ್ಲೇಂಟ್ಸ್ ಇದ್ರ ಬಗ್ಗೆ ಬಂದಿದೆ. ಅದಾದಷ್ಟು ಬೇಗ ಅದನ್ನ ಪರಿಹಾರ ಮಾಡ್ತೀವಿ.
ಈ ಇವನ್ ನಿಮ್ಗೆ ಗೊತ್ತಿರ್ಬೋದು, ಪೊಲೀಸ್ ಸ್ಟೇಷನ್ಸ್ ಅಲ್ಲಿ ಸಹಿತ FIR ಕಳಿಸ್ಲಿಕ್ಕೂ ತೊಂದರೆ ಆಗ್ತಾ ಇದೆ ಅಂತ ಅಧಿಕಾರಿಗಳು ನಮ್ಮನ್ನು ಹೇಳ್ತಾ ಇದ್ದಾರೆ.
ಎಸ್, ಕರೆಕ್ಟ್. ಸಬರ್ಬನ್ ಸ್ಟೇಷನ್ಗೆ ಬಹಳ ಸಮಸ್ಯೆ ಆಗಿದೆ. ಅದು ಅವರು ಕೂಡ ನಮಗೆ ಕಾಲ್ ಮಾಡಿದ್ರು. ಅದು ಪ್ರೊಸೆಸ್ ಅಲ್ಲಿದೆ. ವಿತಿನ್ ಪ್ರಿಸನ್ ಪ್ರೆಮಿಸಸ್ ಅಲ್ಲಿ ಮಾತ್ರ ಜಾಮ್ ಆಗಕ್ಕೆ ಪ್ರೊಸೆಸ್ ಮಾಡ್ತಾ ಇದ್ದಾರೆ.
ಸರಿ, ಈಗ ಆದಷ್ಟು ಬೇಗ ಮಾಡ್ಲಿಕ್ಕೆ, ಯಾಕಂದ್ರೆ ಮಕ್ಕಳಿಗೊಂದು ಸಹಾಯ, ಹೆಲ್ಪ್ ಆಗುವಂಗೆ ಏನಾದ್ರು ಮಾಡ್ಲಿಕ್ಕೆ ಅದಕ್ಕೆ.
ಶೂರ್, ಆದಷ್ಟು ಬೇಗ ಆಗುತ್ತೆ.
ಅಂದ್ರೆ ಏನಾಗಿದೆ ಸರ್, ಇದೇ ಸಮಯದಲ್ಲಿ ಒಂದು ದ್ವಿತೀಯ PUC ಪರೀಕ್ಷೆ ಮತ್ತು SSLC ಪರೀಕ್ಷೆ ಇವೆಲ್ಲವೂ ಈಗ ಆರಂಭ ಆಗುವಂತ ಸಿಚುವೇಶನ್ ಇದ್ದಾವೆ. ಅದರಲ್ಲಿ ಬೇರೆ ಈ ಹೋಳಿ ಹಬ್ಬ ಅನ್ನುವಂಥದ್ದು, ಈ ರೀತಿಯಾಗಿ ಮಕ್ಕಳಿಗೆ ಈಗಾಗಲೇ ಈ ಹಬ್ಬದಿಂದನೇ ಸ್ವಲ್ಪ ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ಈ ಒಂದು ಬರೆ ಬೇರೆ ಆಗ್ತಾ ಇದೆ. ಹೀಗಾಗಿ ಇದಕ್ಕೆ ಆದಷ್ಟು ಬೇಗ ತಾವು.
ಇದು ಬರೇ ಅಲ್ಲ, ಇದು ಸಾರ್ವಜನಿಕರು ಕೂಡ ಸಹಕರಿಸಬೇಕು. ಕಾರಾಗೃಹ ಜೊತೆ ಸಾರ್ವಜನಿಕರು ಕೂಡ ಸಹಕರಿಸಿದ್ರೆ ಅನುಕೂಲ ಆಗುತ್ತೆ. ಯಾವುದೇ ರೀತಿ ಅಪರಾಧ ಚಟುವಟಿಕೆಗಳು ನಡೆದಂತೆ ತಡಿಬಹುದು ಅಲ್ವಾ?
ಇಲ್ಲ ಸರ್, ಅಲ್ಲ, ಬೇರೆ ವೇಳೆ ಇದ್ರೆ ಮಾತು ಬೇರೆ ಇತ್ತು, ಈಗ ಎಕ್ಸಾಮ್ ಮೂಮೆಂಟ್ ಅಲ್ಲ.
ಇಲ್ಲ, ಅದು ವಿತಿನ್ ಪ್ರಿಸನ್ ಪ್ರೆಮಿಸಸ್ ಅಲ್ಲಿ ಜಾಮ್ ಆಗೋ ರೀತಿ ಪ್ರಯತ್ನ ಮಾಡ್ತಾ ಇದೀವಿ. ಅದು ಆಗತ್ತೆ ಬೇಗ.
ಸಮಸ್ಯೆ ಒಂದಲ್ಲ ಸರ್, ತುಂಬಾ ಸಮಸ್ಯೆ ಆಗ್ತಾ ಇದೆ. ಹಲವಾರು ಸಮಸ್ಯೆಗಳಾಗ್ತಾ ಇದಾವೆ. ಯಾಕಂದ್ರೆ ನಂಬರ್ 1 ವಿದ್ಯಾಭ್ಯಾಸದ ಸಮಸ್ಯೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಇವತ್ತು ನೆಟ್ ಅನ್ನೋದು ಅನಿವಾರ್ಯ ಆಗಿದೆ. ನೆಟ್ ಇಲ್ದೇನೆ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರು ಏನೇ ನೋಟ್ಸ್ ಡೌನ್ಲೋಡ್ ಮಾಡ್ಬೇಕಂದ್ರೂ ಅವ್ರಿಗೆ ನೆಟ್ ಬೇಕೇ ಬೇಕು. ಆಮೇಲೆ ನಾವು ಕೂಡ ಏನಾರ ವ್ಯವಹಾರ ಮಾಡ್ಬೇಕಂದ್ರೆ ನೆಟ್ ಬೇಕಾಗ್ತದೆ. ನೆಟ್ ಇಲ್ದೇನೆ 1 ರೂಪಾಯಿ ನಮಗೆ ಬರೋದಿಲ್ಲ, 1 ರೂಪಾಯಿ ನಮ್ಮಿಂದ ಹೋಗೋದಿಲ್ಲ. ಹಿಂಗಾದ್ರೆ ನಾವು ದಿನನಿತ್ಯದ ವ್ಯವಹಾರಗಳನ್ನು ಮಾಡೋದು ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಅದಕ್ಕಾಗಿ ಆದಷ್ಟು ಬೇಗ ಈ ಸಮಸ್ಯೆ ಏನೇನಿರುತ್ತಲ್ಲ, ಸಂಬಂಧಪಟ್ಟವರು ಅದನ್ನು ಬಗೆಹರಿಸಬೇಕು. ನೀವು ಕೈದಿಗಳಿಗೆ ಅದನ್ನ ಏನ್ ಮಾಡ್ತಾ ಇದ್ದೀರಿ ಅದು ನಿಮಗ್ ಬಿಟ್ಟಿದ್ದು, ಆ ವಿಷಯದಲ್ಲಿ ನಾವೇನ್ ಹೇಳೋದಿಲ್ಲ. ಆದ್ರೆ ನಾವು ಕೂಡ ಸಂಸಾರಸ್ಥರ ಮೇಲೆ ನಮ್ದು ಜವಾಬ್ದಾರಿಗಳಿದಾವೆ, ವ್ಯವಹಾರಗಳು ಇದಾವೆ, ಮಕ್ಕಳ ವಿದ್ಯಾಭ್ಯಾಸ ಇದೆ, ಸೋಷಿಯಲ್ ಒಂದು ಲೈಫ್ ಅನ್ನೋದು ಇರ್ತದೆ. ಎಲ್ಲದಕ್ಕೂ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಅದಕ್ಕಾಗಿ ಇದನ್ನ ಆದಷ್ಟು ಬೇಗ, ಇದು ಒಂದು ವಾರದ ಮೇಲಾಯ್ತು ಈ ಸಮಸ್ಯೆ ಆಗ್ತಾ ಇದ್ದು, ಯಾರೂ ಇದ್ರ ಬಗ್ಗೆ ಸಂಬಂಧಪಟ್ಟವರು ಗಮನನೂ ಕೊಡ್ತಾ ಇಲ್ಲ, ಮತ್ತೆ ಅದ್ರ ಬಗ್ಗೆ ಯಾರು ಕಾಳಜಿನೂ ತೋರಿಸ್ತಾ ಇಲ್ಲ. ಯಾಕಿಷ್ಟು ಅಸಡ್ಡೆ, ಯಾಕಿಷ್ಟು ಇದನ್ನ ಮಾಡ್ತಾ ಇದೀರಿ, ಅಜಾಗರೂಕತೆ ಮಾಡ್ತಾ ಇದೀರಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಇದನ್ನ ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಕೊಡಿಸ್ರಿ, ಮತ್ತೆ ಜನಸಾಮಾನ್ಯರಿಗೆ ಇದನ್ನ ಆಗ್ತಾ ಇರುವಂತ ತೊಂದರೆನ ನಿವಾರಣೆ ಮಾಡ್ರಿ.
ನಮ್ಮ ಹೆಸರು?
ನಮ್ಮ ಹೆಸರು ಇಬ್ರಾಹಿಂ ಖಾನ್ ಅಂತ ಹೇಳಿ. ನಾನು AFS ಹಾಲ್ ಪಕ್ಕದ ನಿವಾಸಿ, ಅಲ್ಲೇ ಇರ್ತೀನಿ. ನಮ್ಗೆ ನಾನು ಅಲ್ಲಿರೋದು ನನಗೂ ಕೂಡ ಇದು ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ.
AFS ಹಾಲ್ ಅಂದ್ರೆ ಇಲ್ಲೇ Malapur ಅಲ್ಲ?
Malapur last bus stop, Ettinagud road ಆಗಲಿ, ಅಥವಾ ನಮ್ಮ ನೆರೆಹೊರೆಯಲ್ಲಿ ಮೆಹಬೂಬ್ ನಗರ ಆಗಲಿ, ಅಥವಾ ಕುಮಾರೇಶ್ವರ ನಗರದಲ್ಲಾಗಲಿ, ಎಲ್ಲ ಕಡೆ ಇದೇ ಸಮಸ್ಯೆ ಆಗ್ತಾ ಇದೆ. ಏನೂ ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾರ ಜೊತೆನೂ ನಾವು ಸರಿಯಾಗಿ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾಲ್ಗಳು ಕದು ಹೋಗೋದಿಲ್ಲ. ಒಂದೊಂದ್ಸಲ ಇಷ್ಟು ಅನಿವಾರ್ಯತೆ ಇರ್ತದೆ, ಹಾಸ್ಪಿಟಲ್ಗೆ ಫೋನ್ ಮಾಡಬೇಕು, ಕಾಲ್ಗಳು ಹೋಗೋದಿಲ್ಲ. ಆವಾಗ ನಾವು ಏನ್ ಮಾಡೋಕ್ಕಾಗ್ತದೆ ಈ ರೀತಿ ಎಲ್ಲ ಮಾಡಿದ್ರೆ? ಅದಕ್ಕೆ ನೀವು ಅದನ್ನ ಮಾಡ್ತಾ ಇದ್ದೀರಿ ಕೈದಿಗಳ ಸಲುವಾಗಿ, ಅದು ನಿಮ್ಮ ಕರ್ತವ್ಯ ನೀವು ಮಾಡ್ರಿ. ಅದು ನಾವು ಕೂಡ ಒಂದು ಜೀವನದ ಕೈದಿಗಳೇ ಅಲ್ಲ, ನಮ್ಮೇಲೂ ನಾವು ಸಂಸಾರ ಕೈದಿಗಳು. ನಮಗೂ ದಿನನಿತ್ಯದ ಜವಾಬ್ದಾರಿ ಶಿಕ್ಷೆಗಳೊಂದು ಏನಾದ್ರು ಇರ್ತವೆ. ಅದಕ್ಕೆ ದಯವಿಟ್ಟು ಇದನ್ನ ತಿಳ್ಕೊಂಡು ಅದನ್ನು ಬೇಗ ಮಾಡಿದ್ರೆ ಬಹಳ ಒಳ್ಳೇದು.
ಜಾಮರ್ ಹಾಕೋದಕ್ಕೆ ನಮ್ದೇನು ತಕರಾರು ಇಲ್ರಿ. ತಮ್ಮ ಏರಿಯಾದಾಗ ಅಷ್ಟೇ ಹಾಕೋಬೇಕು ಸರ್. ಅವ್ರು ಇಲ್ಲಿ ಹೊರಗೆ 2-2 ಕಿಲೋಮೀಟ್ರ್ ಸಹಿತ ಹೊರಗೆ ಬರತೈತಿ ಇದು ಜಾಮರ್ದು ಸಮಸ್ಯೆ. ನಮ್ಗೆ ಯಾರಿಗೂ ಫೋನ್ ಸರಿ ಹೋಗಲ್ಲ. ನಾವು ಕರೆನ್ಸಿ ಹಾಕ್ಬೇಕಂದ್ರೆ ಸಹಿತ ಕರೆನ್ಸಿ ಹೋಗಲ್ಲ ಸರ್.
ನಿಮ್ದೇನು ಕರೆನ್ಸಿ ಅಂಗಡಿ ಇದೆ ಸರ್?
ಇದು ಇಲ್ಲೇ ಕರೆನ್ಸಿ.
ಮೊಬೈಲ್ ಅಂಗಡಿ.
ಹ್ಞೂ ರೀ, ಹ್ಞೂ ರೀ. ಹಿಂಗೆ ಎಲ್ಲರಿಗೂ ಸಮಸ್ಯೆ ಆಗೈತೆ ಸರ್. ಇದು ಇಡೀ ನಮ್ಮ 2 ಕಿಲೋಮೀಟರ್, 2.5 ಕಿಲೋಮೀಟರ್ ತನಕ ಹಿಂಗೆ ಸಮಸ್ಯೆ ಆಗೈತೆ ನೋಡಿ ಸರ್. ಅದು ಸರಿ ಮಾಡಿಸಿ ಸರ್ ಪ್ಲೀಸ್.
ತಮ್ಮ ಹೆಸರು?
ಇಂಗಳಿಗೆ ಅಂತ ಹೇಳ್ರಿ ನಾವು.
ಇದು ನಾರಾಯಣ್ ಪವಾರ್ ಅಂತ ಹೇಳಿ.
ಸರ್, ತಮ್ಮ ಹೆಸರು? ತಾವೇನ್ ಮಾಡ್ತೀರಿ?
ಕಿರಾಣಿ ಶಾಪ್ ಐತಿ ಸಬ್ಜಲ್ ರೋಡ್ ಡೌನ್ ಅಲ್ಲಿಗೆ. ಅನಂತರ ಇಲ್ಲಿ ಹಾಸ್ಟೆಲ್ ಹುಡುಗರಿಗೆ ಭಾಳ ಪ್ರಾಬ್ಲಮ್ ಆಗತೈತಿ. ಅವರಿಗೆ ನೆಟ್ ಗಿಟ್ ಏನು ಬರ್ತಾ ಇಲ್ಲ. ಅನಂತರ ಎಜುಕೇಶನ್ ಅದು ಅವ್ರಿಗೆಲ್ಲ ಪ್ರಾಬ್ಲಮ್ ಆಗೈತಿ. ಆ ರೀತಿಯಿಂದ ಸ್ವಲ್ಪ ಫೋನ್ ಪೇ ಗಿನ್ ಪೇ ಏನು ಆಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಇದೆ. ಹುಡುಗರು ಎಲ್ಲರಿಗೂ ತ್ರಾಸ ಆಗ್ಬಿಟ್ಟಿದೆ. ಅದ ನಂತರ ಡಿಗ್ರಿ, ಕಾಲೇಜು, ಹೈಸ್ಕೂಲ್ ಹುಡುಗರು ಎಲ್ಲರೂ ಇದ್ದಾರೆ. SC ST hostel ಇದೆ ಸೈದಾಪುರ ಡೌನಲ್ಲಿ. ಅವ್ರಿಗೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಅದು ಸ್ವಲ್ಪ ಆದಷ್ಟು ಲಗನ ಜಾಮರ್ ಕಡಿಮೆ ಮಾಡ್ರಿ. ಒಳಗಡೆ ಇಟ್ಕೊಂಡು, ಒಳಗಡೆ ಅಷ್ಟೇ ಇಟ್ಕೋರಿ, ಹೊರಗಡೆ ಬಿಡಕ್ಕೆ ಹೋಗ್ಬೇಡ್ರಿ ಅದು ಜಾಮರ್ ಸಿಗ್ನಲ್ಸ್.
ಸರ್, ಎಷ್ಟು ದಿನಗಳಿಂದ ಆಗ್ತಾ ಇದೆ?
15-20 ದಿನ, 20 ದಿನದ ಮೇಲೆ ಆಯ್ತು. ಹಾಗೆ.
ತಮ್ಮ ಹೆಸರು?
ನಾರಾಯಣ್ ಪವಾರ್ ಅಂತ ಹೇಳಿ.